ಕುರುಬ ಸಮುದಾಯದ ಆರಾಧ್ಯ ದೈವ ಶ್ರೀ ಚನ್ನಕೇಶವ ಸ್ವಾಮಿ ದೇವರ ಉತ್ಸವವು ನಾಯಕನಹಟ್ಟಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಜರುಗಿತು. ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಚನ್ನಕೇಶವ ಸ್ವಾಮಿ ಪೂರ್ವಜರ ಕಾಲದಿಂದಲೂ ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ಸಮಿತಿಯ ಅಧ್ಯಕ್ಷ ಕಾಳಪ್ಪ ಹೇಳಿದರು. ಈ ಪಲ್ಲಕ್ಕಿಯ ಸುತ್ತ ಕುರಿಮರಿಗಳನ್ನು ಪ್ರದಕ್ಷಿಣೆ ನಡೆಸುವುದು ವಿಶಿಷ್ಟ ಆಚರಣೆಯಾಗಿದೆ. ಮೆರವಣಿಗೆಯಲ್ಲಿ ಪಲ್ಲಕ್ಕಿ ಉತ್ಸವ ಮೂರ್ತಿ ಪಾದಗಟ್ಟೆ ಸ್ಥಳಕ್ಕೆ ಬಂದಾಗ ನೂರಾರು ಕುರಿ ಮರಿಗಳು ಹಿಂಡನ್ನು ಚನ್ನಕೇಶವ ಸ್ವಾಮಿ ಪಲ್ಲಕ್ಕಿಯ ಸುತ್ತ ಪ್ರದಕ್ಷಿಣೆ ಮಾಡಿಸುತ್ತಾರೆ. ಕುರಿಗಳು ಒಂದನೇ ಸುತ್ತು ನಿಧಾನವಾಗಿ, ಎರಡನೇ ಸುತ್ತಿನಲ್ಲಿ ಹಾಗೂ ಮೂರನೇ ಸುತ್ತಿನಲ್ಲಿ ವೇಗವಾಗಿ ಚಲಿಸುವವು. ದೇವರ ಸುತ್ತ ಸರಾಗವಾಗಿ ವೇಗವಾಗಿ ಸುತ್ತಿದರೆ ಕುರಿಗಳಿಗೆ ದೇವರ ಆಶೀರ್ವಾದ ಇದೆ ಎಂಬ ನಂಬಿಕೆ ಇದೆ. ಈ ಉತ್ಸವದಲ್ಲಿ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಉಪಾಧ್ಯಕ್ಷ ಗುರುಸ್ವಾಮಿ, ಕಾರ್ಯದರ್ಶಿ ಕೆ ತಿಪ್ಪೇಸ್ವಾಮಿ, ನಿರ್ದೇಶಕರಾದ ಮಂಜುನಾಥ್, ಡ್ರೈವರ್ ತಿಪ್ಪೇಸ್ವಾಮಿ, ಸೋಮಶೇಖರ್, ಮಾಜಿ ಅಧ್ಯಕ್ಷ ಪಾಲಾಕ್ಷಿ, ನಾಗಣ್ಣ, ಗೌಡಗೆರೆ ರಂಗನಾಥ್, ಆರ್ ತಿಪ್ಪೇಸ್ವಾಮಿ ಹಾಗೂ ಸ್ವಾಮಿಯ ಭಕ್ತರು ಈ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡರು.
ಸುಮಾರು 500-600 ವರ್ಷಗಳಿಂದ ಕುರಿಗಾಯಿಗಳನ್ನು ಮೇಯಿಸ್ಕೊಂಡು ಈ ದಿಬ್ಬಕ್ಕೆ ಬಂದಾಗ ಅನೇಕ ಕುರಿಗಳ ರೋಗ ರುಜಿನೆಯಿಂದ ಸತ್ತಾಗ ಚನ್ನಕೇಶ್ವರ ಸ್ವಾಮಿ ಒಂದು ಒಡಮೂಡಿ ಬಂದು ನಮಗೆ ಹಿಂಗೆ ವರ್ಷ ಒಂದು ಹಬ್ಬ ಮಾಡಿರಿ, ನಿಮ್ಮ ದನ ಕರ ಮಕ್ಕಳು ಕುರಿ ಕಟ್ಟು ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಕೊಂಡಾಗ ವರ್ಷಕ್ಕೆ ಒಂದು ಪ್ರತಿಯಾಗಿ ಗೌರಿ ಹುಣ್ಣಿಮೆ ಆಗಿ 3 ದಿನಕ್ಕೆ ನಮ್ಮ ದೀಪಾವಳಿ ಹಬ್ಬ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಅದರಂತೆ ನಾವು ಮಾತು ಕೊಟ್ಟಂತೆ ಭೂತರಾಜರಿಗೆ ನಮ್ಮ ಕುರಿ ಕೋಳಿ ರೋಗ ಬರ್ದಂಗೆ ಅವಕ್ಕೆಲ್ಲ ವರ್ಷಕ್ಕೊಂದ್ಸರಿ 10-15ರಿಂದ ಮರಿಗಳನ್ನು ಕಡಿದು 12 ಗಂಟೆ ಬೆಳಗಿನ ಜಾವ 5 ಗಂಟೆ ಒಳಗೆ ಅವಕ್ಕೆ ಭೂತ ಆಹಾರವನ್ನು ಕೊಟ್ಟು ನಮಗೆ ದೇವರಿಗೆ ಕಾಪಾಡಲಿ ಅಂತ ಹೇಳಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಈ ದೇವಸ್ಥಾನದ ಮುಖ್ಯ ಭಕ್ತಾದಿಗಳಂದರೆ ನಮ್ಮ ಹೆಣ್ಣುಮಕ್ಕಳು, ನಮ್ಮ ಮನೆಯಿಂದ ಹೋಗಿರ್ತಕ್ಕಂಥ ಹೆಣ್ಣುಮಕ್ಕಳೇ ಈ ದೇವಸ್ಥಾನಕ್ಕೆ ಬಹಳ ಭಕ್ತಾದಿಗಳು. ಅವರು ಅನೇಕ ಕಾಣಿಕೆಗಳನ್ನು ಕೊಟ್ಟು ಈ ದೇವಸ್ಥಾನದ ಬಹಳ ವರ್ಷ ಪ್ರತಿ ವರ್ಷ ಪ್ರತಿ ಇನ್ನೂ ವಿಜೃಂಭಣೆಯಿಂದ ನಡೀತಾ ಇದೆ. ಇದೇ ರೀತಿ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ಆ ಪರಮಾತ್ಮ ನಮಗೆ ಒಳ್ಳೇದು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಲಿಕ್ಕೆ.